ಗುಂಡ್ಲುಪೇಟೆಯಿಂದ ಬಿಡಿ ಕ್ವಾರ್ಟರ್ಸ್ ಅಶ್ವಿನಿ ಬಡಾವಣೆ ಹಾಗೂ ದರ್ಶನ್ ಲೇಔಟ್ ಮತ್ತು ವಾಲ್ಮೀಕಿ ಭವನ ಹಾಗೂ ದುಂಬದಾಸನಪುರಕ್ಕೆ ಹೋಗುವ ಪ್ರಮುಖ ರಸ್ತೆಯಾಗಿದ್ದ ಈ ರಸ್ತೆಯಲ್ಲಿ ಯಾವುದೇ ಸಾರ್ವಜನಿಕ ಉಪಯೋಗವಿಲ್ಲದೆ ಶೌಚಾಲಯಗಳನ್ನು ನಿರ್ಮಿಸಿ ಸರ್ಕಾರದ ಹಣ ದುಂದುವೆಚ್ಚ ಮಾಡಿದ್ದಾರೆ. ಸಾರ್ವಜನಿಕರು ಈ ಶೌಚಾಲಯಗಳನ್ನು ಉಪಯೋಗಿಸುತ್ತಿಲ್ಲ. ಶೌಚಾಲಯಗಳಿಗೆ ಬಾಗಿಲುಗಳಿಲ್ಲ, ನೀರಿನ ಸೌಲಭ್ಯವಿಲ್ಲ, ಶೌಚಾಲಯದ ಉಪಯೋಗವಂತೂ ಮೊದಲೇ ಇಲ್ಲ. ಇದರಿಂದಾಗಿ ಸರ್ಕಾರದ ಬೊಕ್ಕಸಕ್ಕೆ ನಷ್ಟವಾಗಿದೆ. ದುಂದಾಸನಪುರಕ್ಕೆ ಹೋಗುವ ಪ್ರಮುಖ ರಸ್ತೆಯಾಗಿದ್ದರಿಂದ ಈ ರಸ್ತೆಯು ಶೌಚಾಲಯ ನಿರ್ಮಾಣ ನಂತರ ಸಾರ್ವಜನಿಕ ಓಡಾಟ ಕಡಿಮೆಯಾಗಿ ರಸ್ತೆಯು ಗುಂಡಿಗಳಿಂದ ಕೆಸರು ತುಂಬಿಕೊಂಡು ರಸ್ತೆ ಅಕ್ಕಪಕ್ಕ ಗಿಡ ಗಂಟೆಗಳು ಬೆಳೆದು ನಿಂತಿದ್ದು, ಇದರ ಜೊತೆಗೆ ಸಾರ್ವಜನಿಕರು ಕಸ ಹಾಗೂ ತ್ಯಾಜ್ಯ ವಸ್ತುಗಳನ್ನು ರಸ್ತೆ ಪಕ್ಕದಲ್ಲಿ ಹಾಕಿರುವುದರಿಂದ ಕಸದ ರಾಶಿಯೇ ಇದೆ. ಇದರಿಂದ ರಸ್ತೆಯ ಸಾರ್ವಜನಿಕರ ಓಡಾಟ ಕಡಿಮೆಯಾಗಿ ಕುಡುಕರ ತಾಣವಾಗಿ ಬದಲಾಗಿದೆ. ಎಲ್ಲೆಂದರಲ್ಲಿ ಕುಡಿದು ಬಿಸಾಕಿರುವ ಮದ್ಯದ ಬಾಟಲಿಗಳು, ನೀರಿನ ಬಾಟಲಿಗಳು, ಪ್ಲಾಸ್ಟಿಕ್ ಲೋಟಗಳು ಕಸದ ರಾಶಿಯೇ ಇಲ್ಲಿದೆ. ಪಕ್ಕದಲ್ಲಿರುವ ಅಶ್ವಿನಿ ಬಡಾವಣೆ, ಜನತಾ ಕಾಲೋನಿ, ಬಿಡಿ ಕ್ವಾರ್ಟರ್ಸ್ ಬಡಾವಣೆಗಳಲ್ಲಿ ಜನಗಳು ಸ್ವಂತ ಮನೆ ಅಥವಾ ಬಾಡಿಗೆ ಮನೆಯಲ್ಲಿ ಜನರು ವಾಸಿಸುವುದರಿಂದ ಈ ರಸ್ತೆಯಲ್ಲಿ ಸಾರ್ವಜನಿಕ ಶೌಚಾಲಯ ಅವಶ್ಯಕತೆ ಇಲ್ಲದೆ ನಿರುಪಯುಕ್ತವಾಗಿದೆ. ಕೂಡಲೇ ಪುರಸಭೆಯವರು ಉಪಯೋಗಕ್ಕೆ ಬಾರದ ಶೌಚಾಲಯಗಳನ್ನು ತೆರವುಗೊಳಿಸಿ ರಸ್ತೆಯನ್ನು ಸರಿಮಾಡಿಸಿ ಸಾರ್ವಜನಿಕ ಉಪಯೋಗಕ್ಕೆ ನೀಡಬೇಕೆಂದು ಅಶ್ವಿನಿ ಬಡಾವಣೆ ಹಾಗೂ ಜನತಾ ಕಾಲೋನಿ ನಿವಾಸಿಗಳು, ಬಿಡಿ ಕ್ವಾರ್ಟರ್ಸ್ ನಿವಾಸಿಗಳು ಮನವಿ ಮಾಡಿದ್ದಾರೆ.
ಸರ್, ಈ ಸಂಬಂಧಪಟ್ಟ ಅಧಿಕಾರಿಗಳು ಇಲ್ಲಿ ಬಂದು ನೋಡಿ ನೀವು ಒಂದು ಸ್ವಲ್ಪ ಉಪಯೋಗ ಮಾಡಿಕೊಡ್ಬೇಕು. ನೋಡಿ, ನೀವು ನೋಡಿದ್ರೆ ಅಸಹ್ಯ ಕಾಣ್ತದೆ. ಯಾವುದಂತೂ ಗಲೀಜು, ಮಳೆ ನೀರು ಮುಂದಕ್ಕೆ ಹೋಗ್ತಾ ಇಲ್ಲ. ಆ ಗಿಡಗಳೆಲ್ಲ ಬೆಳ್ಕೊಂಡು ಕೊಚ್ಚ ಅದರಲ್ಲೇ ಗಾಡಿ ಗೀಡಿ ಎಲ್ಲ ಓಡಿಸ್ಕೊಂಡು ಹೋಗ್ತಾರೆ ಜನಗಳು.